ಈ ಕಂಡೀಷನ್ಸ್ ತಪ್ಪಿಸಿದರೆ ಇನ್ನು ಮುಂದೆ PM KISSAN ಯೋಜನೆಯ ಹಣ ಹಣ ಜಮಾ ಆಗುವುದಿಲ್ಲ. ಈ ವಿಡಿಯೋದ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರಿಗಾಗಿ ಅನೇಕ ರೀತಿಯ ಜನಪ್ರಿಯ ಯೋಜನೆಗಳನ್ನು ಹಿಂದಿನಿಂದಲೇ ಜಾರಿಗೆ ತರುತ್ತಲೇ ಇದೆ. ರೈತರಿಗೆ ಆರ್ಥಿಕ ಸಹಾಯಧನ ನೀಡುವ ಸಲುವಾಗಿ ಅನೇಕ ಹೊಸದಾದ ಯೋಜನೆ ಹುಟ್ಟಿಕೊಂಡಿದೆ ಎಂದು ಹೇಳಬಹುದು. ಕೃಷಿ ವಿಷಯಕ್ಕೆ ಸಂಬಂಧಿಸಿದ ಇನ್ನೂ ಹೆಚ್ಚಿನ ಮಾಹಿತಿ ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಈ ವಿಷಯಕ್ಕೆ ಸಂಬಂಧಿಸಿದ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಮೂಲಕ ಅರ್ಹ ರೈತರಿಗೆ ಸಹಾಯಧನ ಮಂಜೂರು ಮಾಡಲಾಗುತ್ತಿದ್ದು, ಅದರಲ್ಲಿ ಕೆಲ ವಿಶೇಷ ಕಾರಣಗಳಿದ್ದರೆ ಅನರ್ಹರಾಗಿರುತ್ತಾರೆ ಎಂಬುದನ್ನು ಕೂಡ ಕೇಂದ್ರ ಸರ್ಕಾರ ಸ್ಪಷ್ಟೀಕರಣ ನೀಡಿದೆ. ಹಾಗಾದರೆ ಅನರ್ಹರು ಯಾರಾಗ್ತಾರೆ, ಸಾಮಾನ್ಯ ಅರ್ಹತೆಯ ಮಾನದಂಡ ಏನು ಎನ್ನುವ ಇತ್ಯಾದಿ ಮಾಹಿತಿ ತಿಳಿಯಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಮೂಲಕ ಅರ್ಹ ರೈತರಿಗೆ ಆರ್ಥಿಕ ಸಹಾಯವನ್ನು ನೀಡಲಾಗುತ್ತಿದ್ದು, ಈ ಕಾರಣಕ್ಕಾಗಿ ಕೇಂದ್ರ ಸರ್ಕಾರವು ಹಣವನ್ನು ಮೀಸಲಿಟ್ಟಿದೆ. ಪ್ರತಿ ವರ್ಷವೂ ರೈತರ ಖಾತೆಗೆ ಎರಡು ಸಾವಿರ ರೂಪಾಯಿನಂತೆ ಮೂರು ಕಂತಿನಲ್ಲಿ ಕೇಂದ್ರದಿಂದ ಕಿಸಾನ್ ಸಮ್ಮಾನ್ ಯೋಜನೆಯ ಹಣ ಬಿಡುಗಡೆ ಆಗಲಿದ್ದು, ಅನೇಕ ರೈತರಿಗೆ ಲಾಭ ಸಿಗಲಿದೆ ಎನ್ನಬಹುದು. ಮೂರು ಲಕ್ಷಕ್ಕೂ ಹೆಚ್ಚಿನ ಕುಟುಂಬದ ರೈತರ ಬ್ಯಾಂಕ್ ಖಾತೆಗೆ ಈಗಾಗಲೇ ಹಣ ವರ್ಗಾವಣೆಯಾಗಿದ್ದು, ಆದರೆ ಕೆಲವರಿಗೆ ಮಾತ್ರ ಇದುವರೆಗೆ ಒಂದು ಕಂತಿನ ಹಣ ಕೂಡ ಬಂದಿಲ್ಲ ಎನ್ನಬಹುದು. ಅದಕ್ಕೆ ನಿರ್ದಿಷ್ಟ ಕಾರಣ ಕೂಡ ಇರಲಿದ್ದು, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ. ಯಾರೆಲ್ಲ ಅನರ್ಹರಾಗಿರುತ್ತಾರೆ ಎಂದು ನೋಡೋಣ. ಈಗಾಗಲೇ ಕುಟುಂಬದ ಓರ್ವ ವ್ಯಕ್ತಿ ಈ ಯೋಜನೆಯಡಿಯಲ್ಲಿ ಫಲಾನುಭವಿಯಾಗಿದ್ದರೆ ಪುನಃ ಇತರ ಕುಟುಂಬದ ಸದಸ್ಯರಿಗೆ ಫಲಾನುಭವಿಗಳಾಗಲು ಸಾಧ್ಯವಿಲ್ಲ. ಹದಿನೆಂಟು ವರ್ಷ ಮೀರಿದ ವ್ಯಕ್ತಿ ಮಾತ್ರ ಈ ಯೋಜನೆಗೆ ಅರ್ಹರಾಗಿರಲಿದ್ದಾರೆ. ಸ್ವಂತ ಸಾಗುವಳಿ ಭೂಮಿ ಹೊಂದಿಲ್ಲದವರು ಅನರ್ಹರಾಗಿರುತ್ತಾರೆ. ಇ ಕೆ ವೈ ಸಿ ಪೂರ್ಣಗೊಳಿಸದೇ ಇರುವವರು ಕೂಡ ಈ ಯೋಜನೆಗೆ ಅನರ್ಹರಾಗಿರುತ್ತಾರೆ. ಕುಟುಂಬದ ವಾರ್ಷಿಕ ಆದಾಯ, ಆದಾಯ ತೆರಿಗೆ ಇಲಾಖೆಯ ನಿಯಮ ಮೀರಿದರೆ ಅಂಥವರು ಈ ಯೋಜನೆಯನ್ನು ಪಡೆಯಲು ಅನರ್ಹರಾಗಿರುತ್ತಾರೆ. ಅದೇ ರೀತಿ ಕುಟುಂಬದಲ್ಲಿ ಡಾಕ್ಟರ್, ಇಂಜಿನಿಯರಿಂಗ್, ವಕೀಲರು, ಚಾರ್ಟರ್ಡ್ ಅಕೌಂಟೆಂಟ್ ಮತ್ತು ಇತರ ಹೆಚ್ಚಿನ ಆದಾಯ ತರುವ ವೃತ್ತಿ ಮಾಡುತ್ತಿದ್ದರೆ ಅಂಥವರಿಗೆ ಕೂಡ PM KISSAN ಯೋಜನೆಯ ಹಣ ಬರಲಾರದು. ಸೌಲಭ್ಯ ಪಡೆಯುವ ಉದ್ದೇಶದಿಂದ ಫೇಕ್ I D ಹಾಗೂ ಡಾಕ್ಯುಮೆಂಟ್ಸ್ ನೀಡಿದ್ದರೆ ಎಂದು ತಿಳಿದು ಬಂದರೂ ಕೂಡ ಅಂಥವರ ಬ್ಯಾಂಕ್ ಖಾತೆಗೆ ಹಣ ಜಮಾ ಮಾಡಲಾರದು. ರೈತಪರ ಇತರ ಯೋಜನೆಯಿಂದ ಈಗಾಗಲೇ ಅಧಿಕ ಮೊತ್ತದ ಹಣ ಹಣ ಅಥವಾ ಸಹಾಯಧನ ಪಡೆಯಲು ಫಲಾನುಭವಿಗಳಾಗಿದ್ದರೂ ಹಣ ಬರಲಾರದು. ಸರ್ಕಾರಿ ಉದ್ಯೋಗದ ರೈತರಾಗಿದ್ದರೆ ಹಣ ಬರುತ್ತಾ? ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಹಣ ಸರ್ ಸರ್ಕಾರಿ ಉದ್ಯೋಗದಲ್ಲಿ ಇರುವವರಿಗೆ ಸಹಾಯಧನ ಸಿಗುತ್ತಾ ಎಂಬ ಅನುಮಾನ ಸದ್ಯ ಇದ್ದೇ ಇರುತ್ತದೆ. ಕೃಷಿ ಮಾಡುವುದು ಉತ್ತಮ ಯೋಜನೆಯೇ ಆಗಿದ್ದರೂ ಸಹ ಸರ್ಕಾರಿ ಉದ್ಯೋಗದಲ್ಲಿ ಇದ್ದವರು ಕೃಷಿ ಮಾಡಿದರೆ ಬೆಂಬಲ ಇರುತ್ತದೆ. ಆದರೆ ಸರ್ಕಾರ ಸೌಲಭ್ಯ ಸಹಾಯಧನ ಸಿಗಲಾರದು. ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಹುದ್ದೆಯಲ್ಲಿ ಇರುವವರು, ನಿವೃತ್ತಿ ಅಧಿಕಾರಿಗಳು ನಿವೃತ್ತಿ ಅಧಿಕಾರಿಗಳು, ಸಹಕಾರಿ ಸ್ವಾಯತ್ತ ಸಂಸ್ಥೆ ಇತರರಿಗೆ ಕಿಸಾನ್ ಸಮ್ಮಾನ್ ಯೋಜನೆಯ ಹಣ ಸಿಗುವುದಿಲ್ಲ.
ಒಟ್ಟಾರೆಯಾಗಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಬಡ ವರ್ಗದ ರೈತರಿಗಾಗಿ ಹುಟ್ಟಿಕೊಂಡ ಒಂದು ಯೋಜನೆಯಾಗಿದ್ದು, ಅದು ಶ್ರೀಮಂತರಿಗೆ ಈಗಾಗಲೇ ತೆರಿಗೆ ಪಾವತಿ ಮಾಡುವಷ್ಟು ಸಿರಿವಂತ ಸ್ಥಾನ ಹೊಂದಿದರೆ ಅಂಥವರು ಕಿಸಾನ್ ಸಮ್ಮಾನ್ ಯೋಜನೆಯ ಸಹಾಯಧನ ಪಡೆಯಲು ಅನರ್ಹರಾಗಿರುತ್ತಾರೆ. ಈ ವಿಡಿಯೋದ ಬಗ್ಗೆ ನಿಮಗೆ ಏನನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.